dharmasthala ದ ಭಜನಾ ಕಮ್ಮಟಕ್ಕೆ ಎಲ್ಲೆಲ್ಲಿಂದಲೋ ಜನಗಳು ಬಂದಿದ್ದಾರೆ. ಆದ್ರೆ ವಿಶೇಷವಾಗಿ ಇಲ್ಲೊಬ್ರು ಮಹಿಳೆ ಇದ್ದಾರೆ, ಸೊರಬದಿಂದ ಬಂದಂತವರು. ಅವರ ಹೆಸರು ಅನ್ನಪೂರ್ಣ. ನಾನಿವತ್ತು ಯಾಕೆ ಅವರ ಬಳಿ ಬಂದೆ ಅಂತ ಹೇಳಿದ್ರೆ, ವಿಶೇಷವಾಗಿ ಕಾಲ್ ನೋವಿದೆ. ಈ ಕಾಲ್ ನೋವು ಹಿಡ್ಕೊಂಡು ಇವತ್ತು ಭಜನೆ ಕಟ್ಟ ಕಮ್ಮಟದಲ್ಲಿ ಭಾಗಿಯಾಗಿ ಭಜನೆ ಮಾಡ್ತಾ ಇದ್ದಾರೆ, ಭಜನೆ ತರಬೇತಿಯನ್ನ ಪಡಿತಾ ಇದ್ದಾರೆ. ನಿಜ ಕೂಡ ಆ ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ನಮಗೆ ಭಜನೆ ಮುಖ್ಯ ಅನ್ನುವಂತ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಇವತ್ತು ಈ ಮಹಿಳೆಯಲ್ಲಿ ಬಂದಿರುವಂತದ್ದು ಅದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಕಾಣಿಸ್ತಾ ಇದೆ. ಕಾಲಿಗೆ ಬ್ಯಾಂಡೇಜ್ ಇದೆ. ಅವ್ರು ನಡೆದಿರ್ಬೇಕಾದ್ರೆ ಇಬ್ರು ಅವ್ರಿಗೆ ಬೇಕೇ ಬೇಕು ಅವ್ರು ನಡ್ಕೊಂಡು ಹೋಗ್ಬೇಕಾದ್ರೆ. ಸೊ ಅಷ್ಟು ಕಷ್ಟ ಇದ್ರೂ ಕೂಡ ಎಲ್ಲವನ್ನು ವ್ಯವಸ್ಥೆ ಮಾಡ್ಕೊಂಡು ಅವರು ಇವತ್ತು ಇಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಎರಡು ದಿನ ಅಷ್ಟೇ ಭಜನೆ ಕಮ್ಮಟ ಇದೆ, ಇನ್ನು ಕೆಲವೇ ದಿನಕ್ಕೆ ಮುಗ್ದೋಗುತ್ತೆ. ಆದ್ರೂ ಕೂಡ ಬಹಳ ಶಿಸ್ತಿನಿಂದ, ಬಹಳ ಸಹನೆಯಿಂದ ಒಂದು ಚೇರ್ ವ್ಯವಸ್ಥೆ ಕೂಡ ಮಾಡಿಕೊಟ್ಟು ಇಲ್ಲಿ ಅವರು ಭಜನೆ ಕಮ್ಮಟ ಭಾಗಿಯಾಗಿರುವಂತದ್ದು. ಆ, ನಾನು ಆಗ್ಲೇ ಹೇಳ್ದೆ ಅಮ್ಮ, ನಿಮ್ಗೆ ಆಕ್ಚುಲಿ ಕಾಲ ಕಾಲಿಗೆ ಏನಾಗಿತ್ತು ನಿಮ್ಗೆ?
ಕಾಲಿಗೆ ಜಾರಿ ಜಾರ್ ಬಿದ್ದಿದ್ದದ. ಬಾತ್ರೂಮ್ ಇಂದ ಊಟ ಮಾಡಿ ಊಟ ಮಾಡಿ ಬರ್ಬೇಕಾದ್ರೆ ಜಾರ್ ಬಿದ್ದಿದ್ದದ.
ಅಂದ್ರೆ ನಿಮ್ಗೆ ಭಜನೆ ಕಮ್ಮಟ ಇತ್ತು ಅಂತ ಗೊತ್ತಾದ್ಮೇಲೆ ಬಿದ್ರ, ಅದಕ್ಕೆ ಮುಂಚೆ ಬಿದ್ದಿದ್ರ?
ಇಲ್ಲೇ ಬಂದ್ ಬಿದ್ದಿದ್ದದು.
ಇಲ್ಲೇ ಬಂದು ಬಿದ್ದಿದ್ದು. ಓಕೆ, ಯಾವಾಗ?
ನಾವು ಬುಧವಾರ ಮಂಗಳವಾರ ಮಧ್ಯಾಹ್ನ ಊಟ ಮಾಡಿ ಇಲ್ಲಿ ಬಂದ್ ಕುಂದ್ರಬೇಕಾರ.
ಓಕೆ, ಇಲ್ಲೆಲ್ಲ ವ್ಯವಸ್ಥೆ ಹೇಗಿದೆ? ನಿಮ್ಮನ್ನ ಹೇಗೆ ನೋಡ್ಕೊಂಡ್ರು ಇಲ್ಲಿ?
ಚೆನ್ನಾಗ್ ನೋಡ್ಕೊಂತಾರ. ನಂಗ್ ನೋವಿನ್ಕಿಂತ ಅವ್ರು ಮಾಡೋದ ನನ್ಗೆ ಹೆಚ್ಚಿಗೆ ಜಾಸ್ತಿ. ಎಲ್ಲಾರು ಚೆನ್ನಾಗ್ ನೋಡ್ಕೊಂತಾರ. ಊಟ, ನೀರ್ ತರೋದು ಕೊಡೋದು, ಗುಳಿ ಮಾತ್ರೆ ಎಲ್ಲಾ ಚೆನ್ನಾಗ್ ನೋಡ್ಕೊಂತಾರೆ. ಎಲ್ಲಾ ಚೆನ್ನಾಗ್.
ಯಾವುದೇ ಇಲ್ಲಿ ಕಷ್ಟ ಅಂತ ಆಗಿಲ್ಲ. ಆ, ಹೋಗೋದು
ಈ ಕಡೆ ನಮ್ಗೆ ಚೆನ್ನಾಗೈತಿ ಈಗ. ಹ್ಮ್ ಅಷ್ಟ್ ಚೆನ್ನಾಗೈತಿ. ನಾವ್ ಕಲಿಬೇಕು ಅಂತಾರ ಕಷ್ಟ ಬಿಟ್ಟು ಬಂದ್ ಅವ್ರು ಬರಲ್ಲ ಅಂದ್ರೆ ನಾನಾ ಜುಲುಮಿ ಮಾಡಿ ಕರ್ಕೊಂಡ್ ಬಂದಿದ್ದೆ. ಹೇಳ್ಬೇಕು ಮಾಡ್ಬೇಕು ನಾವು ಮಾಡೋಣ ಮುಂದ ಅಂತ ಹೇಳಿ.
ಸೊ ಕ್ಷೇತ್ರ ಬಗ್ಗೆ ನಿಮ್ಗೆ ಒಂದು ನಂಬಿಕೆ ಹೇಗೆ, ಮತ್ತೆ ನೀವು ಇಲ್ಲಿ ಎಷ್ಟು ವರ್ಷಕ್ಕೊಮ್ಮೆ ಬರ್ತೀರಾ, ಪ್ರತಿ ವರ್ಷಕ್ಕೆ ಬರ್ತೀರಾ ಹೇಗೆ?
ನಾವ್ ಫಸ್ಟ್ ಹದಿಮೂರ್ ವರ್ಷದಿಂದ ಕಷ್ಟ ನಮಗೆ. ಅವಾಗಿಂದ ಕಾಪಿಸಿ ಬಂದ dharmasthala ಬಂದ್ ಹೋಗೇ ಹೋಗಿದ್ವಿ ನಾವು. ಆದ್ರೂ ಹಿಂಗ ಇಂಥವೆಲ್ಲ ನಡೀತಿಲ್ಲ. ಈ ಭಜನೆ ಸೇ dharmasthala ಸಂಘಕ್ಕೆ ಸೇರ್ಕೊಂಡ್ಮೇಲೆ ಒಂದ್ ವರ್ಷ ನನಗ ಹುಷಾರಿದ್ದಿಲ್ಲ. ಒಂದ್ ವರ್ಷ ನಾವ್ dharmasthala ಸಂಘ ಸಾಲ ತಕೊಂಡಿದ್ವಿ. ಅದನ್ನ ಕಟ್ಟಾಕ್ ನಾನ್ ಆರಾಮಿಲ್ದ ಮಕ್ಕಂಡ್ರ ಅದನ್ನ ಕಟ್ಟಾಕಿಲ್ಲ ಅಂದ್ರೆ ಒಟ್ಟನ ಕೂಲಿ ಬಿಡ್ತದಿಲ್ಲ. ಆರಾಮಿಲ್ಲದ್ರು ಬ್ಯಾಳ ತನಕ ಹೋಗ್ಕೊಳದ ಬೈ ತನಕ ಕೆಲ್ಸಕ್ಕೆ ಹೋಗಿದ್ವಿ. ಹಾ ಆದ್ರ ಆಮೇಲೆ ಒಂದ್ಸಲ ಮಕ್ಳು ಏನ್ ಮಾಡಿದ್ರು, ಆ ಎಲ್ಲರೂ ಇಲ್ಲ ನಿಂಗ ದವಾಖಾನೆ ತೋರಿಸ್ತಾನೆ ಅಂತ ಸಾಲ ಮಾಡಿ ದವಾಖಾನೆ ಕರ್ಕೊಂಡ್ ಹೋದ್ರು. ಕರ್ಕೊಂಡು ಎಂಬತ್ ಸಾವಿರ ರೂಪಾಯಿ ಆತ್ರಿ. ಇಲ್ಲಿಂದ ಹಿಡ್ದು ಇಲ್ಲಿ ಮಟ ಕೊಯ್ತಾರ ಪಟ್ಟಿ ಎಂಬತ್ ಸಾವಿರ ರೂಪಾಯಿ ಆತ. ಅದನ್ನ ಸಾಲ ತೆಗೆದು ಸಾಲ ತೀರ್ಸಿದ್ವಿ. dharmasthala ಸಂಘದಿಂದನ ಸಾಲ ತೀರ್ಸಿದ್ವಿ. ತೀರ್ಸಂದ್ ಈಗ ವಾರಾನ ಎರಡ್ ಸಾವಿರ ರೂಪಾಯಿ ಕಟ್ತಾವ್ರಿ. ಮಕ್ಳು ಮದ್ವಿ ಮಾಡಿದ್ವಿ. ಮಕ್ಳಿಗೆ ನಮ್ಮಂಗ ಅವ್ರ ಅವ್ರ ಗುಡ್ಡ ಹತ್ತಬಾರ್ದಂದ ಅವ್ರಿಗೆ ಸಾಲಿಗೆಲ್ಲ ಓದ್ಸಿದ್ವಿ. ಈಗ ಮಗನ್ಗೆ ಈ ವರ್ಷ ವರ್ಷ ಆತ್ರಿ ಕೆಲ್ಸ. ಈಗ ಈಗ ಸಿಕ್ಕತ್ರಿ ಕೆಲ್ಸ. ಅವ್ರ ಕೆಲ್ಸ ಮಾಡ್ತಾರ. ಈಗ ಒಂದ್ ಹದಿನೈದ್ ದಿನ ಆತ್ರಿ, ನೀ ಕೆಲ್ಸಕ್ಕೆ ಹೋಗ್ಬೇಡ, ನಾವೆಲ್ಲ ದುಡ್ದು ಹಾಕ್ತೇವಿ, ನಾವೆಲ್ಲ ಸಾಲ ಕಟ್ಕೊಂಡ್ ಹೋಗ್ತೇವಿ ಅಂತ. ಈಗ ಹದಿನೈದ್ ದಿನ ಆತ್ರಿ. ನಾವ್ ಕೂದ್ಲದಾಗೆಲ್ಲ ಕೆಲ್ಸ ಮಾಡ್ತೀವಿ, ಎಲ್ಲಾ ಮಾಡಿ.
ಈ ಭಜನಾ ಪರಿಷತ್ ನೀವು ಎಷ್ಟು ವರ್ಷದಿಂದ ಇದ್ದೀರಾ? ನಿಮ್ಮ ಊರಲ್ಲಿ ಹೇಗೆ ಭಜನೆ ಮಾಡ್ತೀರಾ?
ಮೂರ್ ಮೂರ್ ವರ್ಷ ಆದ್ರಿ ನಾವ್ ಭಜನೆ ಮಾಡಿ. ಹಿಂಗೊಂದ್ಸಲ ಸಂಘಕ್ ಹೋಗಿದ್ವಿ ಸೊರಬಕ್ಕ. ಅವ್ರೊಂದ್ ಹತ್ತ್ ಜನ ಮಹಿಳೆಯರ್ ಹಿಂಗ್ ಮಾಡೋದ್ ನೋಡಿ ನಾವು ಮಾಡೋಣ ಅಂತ ನಾವ್ ಅಷ್ಟ್ರಿಗೆ ಹೇಳಿ ಆ ಮಾಡೋಣ ನಾವು ನಮ್ಗೆ ಚಂದ ಆಕತಿ ಅಂತಂದು ಯಾರ ದೇವಸ್ಥಾನಕ್ ಹೋಗಿ ಮಾಡ್ತೇವ್ರಿ ಶ್ರಾವಣದಾಗ, ಮಾರಮ್ಮ ದಸರಾದಾಗ. ಆಮೇಲೆ ಯಾರ ಮನೆ ಕರೆದ್ರ ಹೋಗಿ ಮಾಡಿ ಬರ್ತೇವ್ರಿ, ಭಜನೆ ಮಾಡಿ ಮಾಡಿ ಬರ್ತೇವ್ರಿ.
ಓಕೆ, ಅಂತೂ ನಿಮ್ಗೆ ಇಲ್ಲಿನ ಸ- ಎಲ್ಲ ವ್ಯವಸ್ಥೆ ತುಂಬಾ ಖುಷಿ ಇದೆ. ಜೊತೆಗೆ ಭಜನೆ ಎಲ್ಲ ಹೇಗೆ ಅನಿಸ್ತಾ ಇದೆ?
ಭಜನೆನೇ ಚೆನ್ನಾಗಿದ್ರೆ ನಮ್ಗೆ ಆ ಕಡೆ ಈ ಪ್ರೀತಿ ಸಿಗ್ತೈತಿಲ್ಲ. ಇಲ್ಲಿ ಎಲ್ಲರೂ ಬಂದ್ ಮಾತಾಡ್ತಾರ್ರಿ, ಅಮ್ಮ ಹೇಗಿದ್ರಿ, ಅಮ್ಮ ಹೇಗಿದ್ರಿ ಅಂತ. ನನ್ಗೆ ಅದ ಒಂದ್ ಬಾಳ ಖುಷಿ. ನೋವು ನನಗೆ ನೋವಿನ ಬಾಳ ಇಲ್ರಿ, ನೋವು ಐತಿ ಇದ್ರ ನೋವಿನ ನೋವು ಇದಿಲ್ಲ. ಇವ್ರು ಮಾತಾಡ್ತಾರಲ್ಲ ಪ್ರೀತಿಯಿಂದ, ಇದ ನನ್ಗೆ ಚೆನ್ನಾಗ್ರಿ. ಅವ್ರ ಊಟ ತರೋದು, ಅವ್ರ ತರೋದು, ಅವ್ರ ಕರ್ಕೊಂಡ್ ಹೋಗೋದು ಎಲ್ಲ ಅವ್ರ ಮಾಡ್ತಾರ್ರಿ. ಸರ್ಗಳು ಎಲ್ಲಾ ಬಂದು ಇಟ್ಟಿಟ್ಟ ಹೊತ್ತಿ ನೀರ್ ಬೇಕಾ ಅಮ್ಮ, ಏನ್ ಬೇಕಂತ ಎಲ್ಲಾ ಚೆನ್ನಾಗ್ ಹೇಳ್ತಾರ. ಮಕ್ಳ ತರ ಮಾಡ್ತಾರ್ರಿ, ದೊಡ್ಡವ್ರ ತಂದೆ ತರ ಮಾಡ್ತಾರ, ಚೆನ್ನಾಗ್ ಮಾಡ್ತಾರ.
ಊರಿಗಿಂತ ಎಲ್ಲ ಖುಷಿ ಆಯ್ತು.
ಇಲ್ಲೇ ಖುಷಿ ಆಯ್ತ್ರಿ ನಿಮಗೆ. ಇನ್ನೂ ಒಂದ್ ವಾರ ಇದ್ರು ಏನಾಗಲ್ಲ ನಂಗೆ ಐತ್ ನೋಡ್ರಿ. ಹಂಗೈತ್ರಿ.
ಇದಿಷ್ಟು ಅವರ ಮನದಾಳದ ಅಂತರಾಳದ ಮಾತು. ಅಂದ್ರೆ ನಂಗೆ ಇಷ್ಟು ಕಾಲು ನೋವಾದ್ರೂ ಕೂಡ ನಂಗೆ ನಮ್ಮ ಊರಿಗಿಂತ ನಂಗೆ ಇಲ್ಲೇ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಅದ್ಭುತವಾದ ವ್ಯವಸ್ಥೆ ಕಲ್ಪಿಸ್ಕೊಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಐದು ಜೊತೆಗೆ ಶ್ರೇಷ್ಠ ಟಿ, ಸುದ್ದಿ ನ್ಯೂಸ್, dharmasthala.